ದಾಜಿ, ನೀವು ಸೂರತ್ತಿಗೆ ಭೇಟಿ ನೀಡಿದ್ದಕ್ಕಾಗಿ ಬಹಳ ಧನ್ಯವಾದಗಳು. ನೀವು ನಮ್ಮೊಡನೆ ಉಳಿದುಕೊಂಡಿರಿ. ನೀವು ನಮಗೆ ಸಂತೋಷದಿಂದ ಧ್ಯಾನದ ಬೈಠಕ್ಕನ್ನು ನೀಡಿದಿರಿ.
ಬಹಳ ಸಂತೋಷ, ಉಕ್ಕಿ ಹರಿಯುವ ಸಂತೋಷ. ಇಲ್ಲಿರುವುದೇ ಆನಂದ. ಹೊರ ಜಗತ್ತಿನ ವಿಷಯಗಳು ಪ್ರಭಾವ ಬೀರುವುದರಲ್ಲಿ ಅನುಮಾನವಿಲ್ಲ. ಹೆತ್ತವರು ನೀಡುವ ಸಲಹೆಗಳು, ಹಿರಿಯರ ಕಿವಿಮಾತುಗಳು ನಾವು ವಿಧೇಯತೆಯಿಂದ ಅನುಸರಿಸಿದಾಗ ಮಾತ್ರ ಅವು ನಮ್ಮನ್ನು ಮುಂದಕ್ಕೆ ಕರೆದೊಯ್ಯಬಲ್ಲವು. ಆದ್ದರಿಂದ ಜ್ಞಾನವನ್ನು ಹೀರಿಕೊಳ್ಳುವ ಸಾಮರ್ಥ್ಯವಿರುವ ಹೃದಯಗಳನ್ನು ಬೆಳೆಸಿಕೊಳ್ಳಿ. ದಾಜಿಯವರ ಪ್ರಯಾಣದ ದಿನಚರಿ.